ಒಂದು ಎಕರೆಗೆ ಮ್ಯಾಕ್ಸಿಮಮ್ ಅಂದ್ರೆ ಒಂದು 180 ಕಲ್ಗಂಟು ಬೀಳುತ್ತೆ. ನಮ್ದು 8 ಅಡಿ ಕಲ್ಲು, 6 ಅಡಿ ಮೆಶ್ಶು, 4 ಲೇಯರ್ ತಂತಿ ಬಂದೈತೆ. ತಂತಿ ಬಂದು ಟಾಟಾ ತಂತಿ 14x14 ಹಾಕಿದ್ದೀನಿ. ಕಲ್ಲಿಂದ ಕಲ್ಗೆ ಸರ್ ಇದು 6 ಅಡಿಯಿಂದ 6 ಅಡಿಗೆ ಹಾಕಿದ್ದೀನಿ.
ಸುಮಾರು ಜನ ನೋಡಿದ್ದೆ, ಒಂದು 7-8 ಜನನ ಯಾರು ಈ ತರ ಮೆಸ್ಸು ಈ ತರ ಕಲ್ಲು ನೋಡಿ ಇಲ್ಲೆಲ್ಲ ಹಾಕಿರೋ ಈ ತರ ಕಲ್ಲುಗಳೆಲ್ಲ ಯಾರು ಹಾಕಿರ್ಲಿಲ್ಲ. ಆತ ಮಾಡಿದ್ದು ನನಗೆ ಬಹಳ ಇಷ್ಟ ಆಯ್ತು. ರೀಸನಬಲ್ ರೇಟು. ಆತ ನಿಂತ್ಕೊಂಡು ಮಾಡಿಸ್ತಾನೆ. ಕೂಲಿಯವರೆಲ್ಲ ಒಂದು 20 ಜನ ಇರ್ತಾರೆ, ಅವರೆಲ್ಲ ತುಂಬ ಚೆನ್ನಾಗಿ ಮಾಡ್ತಾರೆ. ಊಟ ಗೀಟ ಅಡುಗೆ ಎಲ್ಲ ಇಲ್ಲೇ ಮಾಡ್ಕೊಂಡಿದ್ದು ಕೆಲಸ ಮಾಡ್ಕೊಂಡು ಹೋಗ್ತಾರೆ. ನಾನೊಂದು 8 ಎಕರೆ ತೊಗೊಂಡಿದ್ದೀನಿ ತುರುವೇಕೆರೆ ಪಕ್ಕದಲ್ಲಿ, ಇನ್ನೂ ಒಂದು 4 ಎಕರೆ ತೊಗೊಂಡಿದ್ದೀನಿ, ಅದನ್ನು ಮಾಡ್ತಾರೆ.
ಈ ಥರ ಕಲ್ಲು, ಈ ಥರ ಮೆಸ್ಸು, ಈ ಥರ ತಂತಿ ಯಾರೂ ಮಾಡಲ್ಲ. ಈಗ ನಾನು ಕಲ್ತ್ಕೊಂಡಿರೋದಕ್ಕೆ ನಾನು ಈ ಥರ ಕೆಲಸ ಮಾಡಿಸ್ತಾ ಇದ್ದೀನಿ. 30ರಿಂದ 40 ವರ್ಷ ಬಾಳಿಕೆ ಬರುತ್ತೆ ಸರ್. ಅವ್ರ ಹತ್ರ ಏನು ಬಜೆಟ್ ಐತೋ ಆ ಬಜೆಟಲ್ಲೇ ವರ್ಕ್ ಮಾಡ್ಕೊಡ್ತೀನಿ ನಾನು. ತಂತಿ ಬೇಕು ಅಂದರೆ ತಂತಿ ಮಾಡ್ಕೊಡ್ತೀನಿ, ಮೆಶ್ ಬೇಕು ಅಂದರೆ ಮೆಶ್ ಮಾಡ್ಕೊಡ್ತೀನಿ. ಹಲ್ವಾರು ಥರ ಮೆಸ್ ಐತೆ, ಹಲ್ವಾರು ಥರ ತಂತಿ ಐತೆ. ಇದು ಟಾಟಾ ಮೆಸ್ಸು, ಟಾಟಾ ತಂತಿ ಹಾಕಿದ್ದೀನಿ. ನಾವು 7 ಕಲ್ಲಿಗೆ 2 ಕೊಡ್ತೀವಿ, ಕೊಡ್ಸ್ಕೊಳ್ಳೋರು 8 ಕಲ್ಲು ಕೊಡ್ಸ್ಕೊತಾರೆ, 6 ಕಲ್ಗೂ ಕೊಡ್ಸ್ಕೊತಾರೆ. ಇದ್ರ ಬಗ್ಗೆ ಗೊತ್ತಿರೋರೆಲ್ಲ ಹತ್ರ ಕೊಡ್ಸ್ಕೊತಾರೆ. ಇದು 7 ಕಲ್ಗೆ 2 ಹಾಕ್ಸ್ಕೊಂಡ್ರೆ ಉತ್ತಮ ಸರ್. ಹಣ್ಣಿನ ಗಿಡ ಆಗಲಿ, ತೆಂಗಿನ ಸಸಿ ಆಗಲಿ, ಪ್ರತಿಯೊಂದು ಹಾಕವ್ರೆ. ಇದನ್ನ ಇವಾಗ ನಾಶ ಮಾಡಕ್ ಹೋಗಲ್ಲ, ಏನೂ ಇಲ್ಲ. ನೀವು ಎಲ್ಲಿ ಕೆಲಸ ಮಾಡಿದ್ದೀರಾ ತೋರಿಸಿ ಅಂದ್ಬಿಟ್ಟು, ಇಲ್ಲಾಂದ್ರೆ ಓನರ್ ನಂಬರ್ ಕೊಡಿ ಅಂತ ನಮ್ಮ ಹತ್ರ ನಂಬರ್ ತಗೊಂಡು ಅವ್ರ ಹತ್ರ ಮಾತಾಡ್ಕೊಂಡು ಆಮೇಲೆ ನಮ್ಗೆ ಕೆಲಸ ಕೊಡಿ.
ಮನೆಗೆ ಹೋದ್ರೂ ಆ ಕೆಲಸ ಪಕ್ಕಾ ಇರ್ತದೆ. ನೀವೇನೇ ಬಂದು ಕಂಬಿ ಅಲ್ಲಾಡಿಸಿ ಕಲ್ಲಲ್ಲಾಡಿಸಿ ಯಾವುದೇ ರೀತಿಲಿ ಏನೇ ಮಾಡಿದ್ರು ಯಾವುದು ರಿಮಾರ್ಕ್ ಅನ್ನೋದು ಇರೋದಿಲ್ಲ. ಫಸ್ಟ್ ಕ್ಲಾಸಾಗಿ ಮಾಡ್ತಾರೆ.
ನಮಸ್ಕಾರ ಸರ್.
ಸರ್, ನಿಮ್ಮ ಪರಿಚಯ ಮಾಡಿಕೊಡಿ ಸರ್.
ಸರ್, ನಮ್ಮ ಹೆಸರು ರವಿ ಅಂತ. ನಮ್ಮದು ಮದ್ದೂರು ತಾಲೂಕು, ಮಂಡ್ಯ ಜಿಲ್ಲೆ. ನಮ್ಮ ಗ್ರಾಮ ಬಂದು ಅರೇಕಲ್ ದೊಡ್ಡಿ ಸರ್. ಸರ್, ನಮ್ಮ ವರ್ಕ್ ಬಂದು ಫೆನ್ಸಿಂಗ್ ವರ್ಕು. ನಾವು ಒಂದು 5 ವರ್ಷದಿಂದ ಫೆನ್ಸಿಂಗ್ ವರ್ಕ್ ಮಾಡ್ತಾಯಿದ್ದೀವಿ ಸರ್. ನಾವು ಒಂದು ಲೇಬರ್ ಆಗಿ ಒಂದು 3 ವರ್ಷ ಲೇಬರ್ ಕೆಲಸ ಮಾಡಿ ನಾವು ಓನರ್ ಕೆಲಸ ಆಮೇಲೆ ಮಾಡ್ತಾ ಇರೋದು. ಇವಾಗ ನಮಗೆ ಈ ವರ್ಕ್ ಬಗ್ಗೆನೇ ಗೊತ್ತಿಲ್ಲ ಅಂದರೆ ಡೈರೆಕ್ಟ್ ಓನರ್ ಆದರೆ ನಮ್ಗೆ ಈ ಕೆಲಸ ಹೆಂಗೆ ಮಾಡಬೇಕು ಏನು ಅಂತ ಗೊತ್ತಾಗಲ್ಲ. ಆದ್ದರಿಂದ ಲೇಬರ್ ಕೆಲಸ 3 ವರ್ಷ ಲೇಬರ್ ಕೆಲಸ ಮಾಡಿ ಆಮೇಲೆ ವರ್ಕ್ ಮಾಡಿಸ್ತಾ ಇದ್ದೀನಿ. ಇಲ್ಲಿ ನೋಡ್ತಾ ಇದ್ದೀರಲ್ಲ ಸರ್, ವರ್ಕ್ ಯಾವ ಥರ ಐತೆ ಅಂತ. ನಮ್ಮದು 8 ಅಡಿ ಕಲ್ಲು, 6 ಅಡಿ ಮೆಶ್ಶು, 4 ಲೇಯರ್ ತಂತಿ ಬಂದೈತೆ. ತಂತಿ ಬಂದು ಟಾಟಾ ತಂತಿ 14x14 ಹಾಕಿದ್ದೀನಿ. ಮೆಶ್ ಬಂದು 6 ಅಡಿ ಮೆಸ್ಸು. ಒಂದು ಕಲ್ಲಿಂದ ಕಲ್ಲಿಗೆ ಸರ್ ಇದು 6 ಅಡಿಯಿಂದ 6 ಅಡಿಗೆ ಹಾಕಿದ್ದೀನಿ. 7 ಕಲ್ಗೆ 2 ಸಪೋರ್ಟ್ ಕಲ್ಲು ಬರುತ್ತೆ. ಆ ಥರ ಅಲ್ಲಿ ಸಪೋರ್ಟ್ ಕಲ್ಲು ಐತಲ್ಲ, ಅದು ಸಪೋರ್ಟ್ ಕಲ್ಲು ಏನಕ್ಕೋಸ್ಕರ ಅಂದರೆ ಬಿಗಿ ಇರಲಿ ಅನ್ನೋ ಉದ್ದೇಶದಲ್ಲಿ ಹಾಕ್ಕೊಡ್ತೀವಿ ಅದನ್ನ ಸಪೋರ್ಟ್ ಕಲ್ಲನ್ನ. ಇನ್ನೊಂದು ನಮ್ಮ ಹತ್ರನೇ ಏನು ಬೆನಿಫಿಟ್ಟು ಅಂದರೆ, ನಾವು ಮೆಟೀರಿಯಲ್ ಬಂದಾಗ ಮೆಟೀರಿಯಲ್ ತೋರಿಸ್ತೀವಿ ಓನರ್ಗೆ, ಕಲ್ಲು ಬಂದಾಗ ಕಲ್ಲು ತೋರಿಸ್ತೀವಿ, ಗುಂಡಿ ಹೊಡಿತಾ ಇರಬೇಕಾದ್ರೆ ಗುಂಡಿ ತೋರಿಸ್ತೀವಿ ಓನರ್ಗೆ. ಸರ್, ಯಾವ ಥರ ಹೇಳಿರ್ತೀವೋ 2 ಅಡಿ ಗುಂಡಿ ಪಕ್ಕ ಹೊಡಿಬೇಕು. ಅದು 2 ಅಡಿ ಏನಕ್ಕೋಸ್ಕರ ಹೊಡಿಬೇಕು ಅಂದರೆ, ಒಂದು ಕಲ್ಲು ಲೂಸ್ ಆಗೋದೇ ಆಗಲಿ, ಇಲ್ಲಾಂದ್ರೆ ಕಲ್ಲು ಬಿದ್ದೋಗೋದೇ ಆಗಲಿ, ಆ ಥರ ಆಗುತ್ತೆ. 1 ಅಡಿ 1.5 ಅಡಿ ಹೊಡೆದ್ರೆ. 2 ಅಡಿ ಹೊಡೆದ್ರೆ ಇವಾಗ ಇಲ್ಲಿ ಬಂದು ಬಸ್ತೈತೆ ನೋಡಿ, ಇಲ್ಲಿ ನೋಡ್ತಾ ಇದ್ರಲ್ಲ, ಈ ಕೆಲಸ ಎಲ್ಲಿ ಮಾಡ್ತಾ ಇರೋದು ಅಂದರೆ ತುರುವೇಕೆರೆ ಹತ್ರ ಮಾಡ್ತಾ ಇದ್ದೀನಿ ಸರ್. ಇದು 2 ಪ್ಲಾಟ್ ಕೊಟ್ಟಾರೆ. ಈ ಥರ ಕಲ್ಲು, ಈ ಥರ ಮೆಸ್ಸು, ಈ ಥರ ತಂತಿ ಯಾರೂ ಮಾಡಲ್ಲ ಇದುವರೆಗೂ. ನಮ್ದು ಏನು ಅಂದರೆ, ಇವಾಗ ನಾನು ಕಲ್ತ್ಕೊಂಡಿರೋದಕ್ಕೆ ನಾನು ಈ ಥರ ಕೆಲಸ ಮಾಡಿಸ್ತಾ ಇದ್ದೀನಿ. ಆಮೇಲೆ ತಂತಿಲೆಲ್ಲ ಲಾಕ್ ಮಾಡ್ತೀವಿ, ಮೆಸ್ನೇ ಆಗಲಿ ತಂತಿನೇ ಆಗಲಿ. ಸೆಂಟ್ರಲ್ಲಿ ಟಾಕ ಹೊಡಿತೀವಿ. ಇಲ್ಲಿ ನೋಡ್ತಾ ಇದ್ದೀರಲ್ಲ, ಇದು ಈ ಥರ ಟಾಕ ಹೊಡೆಯೋದ್ರಿಂದ ಈ ಥರ ಎಳೆದ್ರೂ ಬರಲ್ಲ, ಕಿತ್ತರೂ ಬರಲ್ಲ, ಆ ಥರದಲ್ಲಿ ಬಿಗಿ ಇರುತ್ತೆ. ಇನ್ನೊಂದು ಉದ್ದೇಶ ಏನು ಅಂದರೆ, ಈ ಶಾರ್ಪ್ನೆಸ್ ನೋಡ್ತಾ ಇದ್ದೀರಾ ಇಲ್ಲಿ, ಶಾರ್ಪ್ನೆಸ್ ಏನಕ್ಕೋಸ್ಕರ ಮಾಡಿಸ್ತೀವಿ ಅಂದರೆ, ಯಾರಾದರೂ ಈ ಥರ ಕೈ ಮಡಗಕ್ಕೆ ಹೋದರೆ ಚುಚ್ಚಬೇಕು, ಅದಕ್ಕೋಸ್ಕರ ಒಂದು ಪಕ್ಷಿನೇ ಆಗಲಿ ಏನೇ ಆಗಲಿ ಕುತ್ಕೊಳ್ಳೋಕ್ಕಾಗಲ್ಲ, ಆಮೇಲೆ ಯಾರು ಕೈ ಹಿಡಿಯೋಕ್ಕಾಗಲ್ಲ. ಅದಕ್ಕೋಸ್ಕರ ಶಾರ್ಪ್ ಮೆಸ್ ಹಾಕ್ಸ್ಕೊಡ್ತೀವಿ. ಇನ್ನೊಂದು ಇದು ಏನಕ್ಕೋಸ್ಕರ ಮೆಸ್ ಹಾಕ್ಸ್ಕೋಬೇಕು ಅಂದರೆ, ಇವಾಗ ಒಂದು ಪ್ರಾಣಿನೇ ಆಗ್ಬೋದು, ಒಂದು ಕುರಿನೇ ಆಗ್ಬೋದು, ಒಂದು ದನೇ ಆಗ್ಬೋದು, ಇಲ್ಲಾಂದ್ರೆ ಮನುಷ್ಯರೇ ಆಗ್ಬೋದು, ಯಾರೇ ಆಗಲಿ, ಇವಾಗ ಒಬ್ಬರು ಒಂದು ಬೆಳೀತಾವ್ರೆ ಅಂದರೆ ಅದನ್ನು ನಾಶ ಮಾಡೋಕ್ಕೆ ನೋಡ್ತಾರೆ. ಅದಕ್ಕೋಸ್ಕರ ಒಂದು ಸತಿ ಫೆನ್ಸಿಂಗ್ ಹಾಕ್ಸ್ಕೊಂಡ್ರೆ ಅವರು ಉತ್ತಮ. ಒಂದು ವರ್ಷದ ಬೆಳೆ ದುಡ್ಡು ಹಾಕಿದ್ರೆ ಒಂದು 30ರಿಂದ 40 ವರ್ಷ ಅವ್ರಿಗೆ ಸೇಫ್ಟಿ ಇರುತ್ತೆ. ಒಂದು ಸೆಕ್ಯೂರಿಟಿ ಇಲ್ಲಾಂದ್ರೆ ಒಂದು CC ಕ್ಯಾಮ್ರಾನೇ ಆಗ್ಬೋದು, ಏನು ಬೇಡ. ಅವಾಗ ಒಂದು ಸತಿ ಫೆನ್ಸಿಂಗ್ ಹಾಕ್ಸ್ಕೊಂಡ್ರೆ ಲೈಫ್ ಟೈಮ್ ಇರುತ್ತೆ, 30ರಿಂದ 40 ವರ್ಷ ಬಾಳಿಕೆ ಬರುತ್ತೆ ಸರ್. ಅವರೆಲ್ಲೋ ಕೂತ್ಕೊಂಡು ಒಂದು CC camera ಹಾಕಿದ್ರೆ ಇಲ್ಲಿ ಏನು ಮಾಡ್ತಾಯಿದ್ರೆ, ಎತ್ತ ಮಾಡ್ತಾಯಿದ್ರೆ ಅಂತ ಹೇಳ್ಬೋದು. ಇವಾಗ ಒಂದು ಈ ಫೆನ್ಸಿಂಗ್ ಹಾಕ್ಸ್ಕೊಂಡೋದ್ರಿಂದ ಒಂದು ಗೇಟ್ ಹಾಕ್ಕೊಂಡ್ರೆ ಒಳಗೆ ಒಂದು ನಾಯಿನೇ ಆಗಲಿ, ಒಂದು ದನನೇ ಆಗಲಿ, ಒಂದು ಕುರಿನೇ ಆಗಲಿ ಹೋಗೋಕ್ಕಾಗಲ್ಲ. ನಾವು ಹೋಗ್ಬೇಕಂದ್ರೂ ಓನರ್ ಬಂದು ಗೇಟ್ ತೆಗಿಬೇಕು, ಆಮೇಲೆ ನಾವು ಹೋಗ್ಬೇಕು. ಆದ್ದರಿಂದ ಸರ್ ಒಂದು ಸತಿ ಫೆನ್ಸಿಂಗ್ ಹಾಕ್ಸ್ಕೊಳ್ಳಿ, ಒಂದು ಕೆಲಸ ಕೊಟ್ಟು ನೋಡಿ, ನಿಮಗೂ ನಮ್ಮ ಮೇಲೆ ನಂಬಿಕೆ ಬರುತ್ತೆ. ಇಲ್ಲಾಂದರೆ ನಿಮಗೆ ಯಾವ ಥರ ಕೆಲಸ ಕೊಡೋದು ಅನ್ನೋದಾದರೆ ನಮ್ಮ ಹತ್ರ ನಂಬರ್ಗಳು ಇರುತ್ತೆ, ಬೇರೆ ಕಡೆ ವರ್ಕ್ ಮಾಡಿರೋವು, ಅವ್ರ ನಂಬರ್ ಕೇಳಿ, ಅವರು ಯಾವ ಥರ ಮಾಡ್ತಾರೆ, ಏನು ಯಾವ ಥರ ಅಡ್ವಾನ್ಸ್ ತಗೋತಾರೆ ಅಂತ ಕೇಳ್ಕೊಳ್ಳಿ ಅವ್ರನ್ನ. ಆಮೇಲೆ ನಮ್ಗೆ ಕೆಲಸ ಕೊಡಲಿ. ಒಂದು ಸತಿ ಕೆಲಸ ಕೊಟ್ಟು ನೋಡಿ, ನೀವೇ ಇನ್ನೊಬ್ರಿಗೆ ಹೇಳ್ಬೇಕು, ರೆಫರ್ ಮಾಡಬೇಕು, ಈ ಥರ ಒಂದು ಹುಡುಗ ಬರ್ತಾನೆ, ಈ ಥರ ವರ್ಕ್ ಮಾಡ್ತಾನೆ, ನೀಟಾಗಿ ಮಾಡ್ತಾನೆ, ವರ್ಕ್ ಕೊಡಿ ಅಂತ ಅವರೇ ರೆಫರ್ ಮಾಡಿ ಹೇಳ್ಬೇಕು. ಆ ಥರದಲ್ಲಿ ವರ್ಕ್ ಮಾಡ್ಕೊಡ್ತೀನಿ ಸರ್. ಆಲ್ ಓವರ್ ಕರ್ನಾಟಕ ಎಲ್ಲಿ ಬೇಕಾದ್ರೂ. ನಮ್ಮ ಹತ್ರ ಯಾವ ಯಾವ ಥರ ವರ್ಕ್ ಐತೆ ಅಂದರೆ 6 ಅಡಿ ಕಲ್ಲು ಸಿಗುತ್ತೆ, 7 ಅಡಿ ಕಲ್ಲು ಸಿಗುತ್ತೆ, 8 ಅಡಿ, 9 ಅಡಿ, 10 ಅಡಿ ಗಂಟು ಸಿಗುತ್ತೆ. ಕಸ್ಟಮರ್ ಯಾವ ಥರ ಕೇಳ್ತಾರೋ ಆ ಥರದಲ್ಲಿ ವರ್ಕ್ ಮಾಡ್ಕೊಡ್ತೀನಿ. ಆಮೇಲೆ ಕಸ್ಟಮರ್ ಇವಾಗ ಒಂದು 3 ಲಕ್ಷ ಆಗುತ್ತೆ ಅಂತ ಹೇಳ್ತೀನಿ ಅಂದ್ಕೊಳ್ಳಿ, ಆವಾಗ ನಮ್ಮ ಹತ್ರ ಒಂದು 2 ಲಕ್ಷ ಐತೆ ಕಣಪ್ಪ ಅಂದರೆ ಅದಕ್ಕೂ ಸರ್ ಈ ಥರ ಮಾಡಿದ್ರೆ ಇಷ್ಟು ಕಮ್ಮಿ ಆಗುತ್ತೆ ಅಂತ ಹೇಳಿ ಅವ್ರು ಯಾವ ಥರ ಅವ್ರ ಹತ್ರ ಏನು ಬಜೆಟ್ ಐತೋ ಆ ಬಜೆಟಲ್ಲೇ ವರ್ಕ್ ಮಾಡ್ಕೊಡ್ತೀನಿ ನಾನು. ತಂತಿ ಬೇಕು ಅಂದರೆ ತಂತಿ ಮಾಡ್ಕೊಡ್ತೀನಿ, ಮೆಶ್ ಬೇಕು ಅಂದರೆ ಮೆಶ್ ಮಾಡ್ಕೊಡ್ತೀನಿ. ಹಲ್ವಾರು ಥರ ಮೆಸ್ ಐತೆ, ಹಲ್ವಾರು ಥರ ತಂತಿ ಐತೆ. ಇದು ಟಾಟಾ ಮೆಸ್ಸು, ಟಾಟಾ ತಂತಿ ಹಾಕಿದ್ದೀನಿ. ಅದೇ ನಾರ್ಮಲ್ ಆದರೆ ಕಮ್ಮಿ ಬೀಳುತ್ತೆ ಸ್ವಲ್ಪ ಅಮೌಂಟು. ಎರಡು ಬ್ರ್ಯಾಂಡ್ಗೊಂದು ದುಡ್ಡಿರುತ್ತೆ ಅಷ್ಟೇ. ಅದರಲ್ಲಿ ಕಸ್ಟಮರ್ ಯಾವ ಥರ ಅಮೌಂಟ್ ಐತೆ ಅಂತಾರೆ ಆ ಥರದಲ್ಲಿ ವರ್ಕ್ ಮಾಡ್ಕೊಡ್ತೀನಿ. ಅತಿ ಕಮ್ಮಿ ಬೆಲೆಯಲ್ಲಿ ನೀಟಾಗಿ ವರ್ಕ್ ಮಾಡ್ಕೊಡ್ತೀನಿ. ಕಸ್ಟಮರ್ ಕಮ್ಮಿ ದುಡ್ಡು ಕೊಟ್ಟವ್ರೆ ಅಂತ ಕಳಪೆ ಕೆಲಸ ಮಾಡಲ್ಲ. ನಮ್ಮ ಹತ್ರ ಒಂದು 30ರಿಂದ 40 ಜನ ಲೇಬರ್ ಅವರೇ, ಒಂದೊಂದು ಬ್ಯಾಚಲ್ಲಿ 10 ಜನ ಲೇಬರ್ ಅವರೇ. ಓನರ್ನು ಮಾತಾಡ್ತೀನಿ, ಒಂದು ಸತಿ ಅವ್ರ ಮಾತಾಡೋದು ಕೇಳಿ ಅವ್ರು ಯಾವ ಥರ ವರ್ಕ್ ಮಾಡ್ತಾ ಇದ್ದೀನಿ ಅಂತ ಅವರೇ ಹೇಳ್ತಾರೆ.
ಕೆಲಸ ಮಾಡೋಕ್ಕೆ ಮುಂಚೆ ನೀವು ಹೋಗಿ ಸೈಟೆಲ್ಲ ವಿಸಿಟ್ ಮಾಡ್ತೀರಾ ಈಗ?
ಹಾಂ ಸರ್. ಹಾಂ ಸರ್, ಹೌದು ಸರ್. ಸೈಟೆಲ್ಲ ನಾವು ಕೆಲಸ ಮಾಡೋಕ್ಕೆ ಮೊದಲೇ ಹೋಗಿ ವಿಸಿಟ್ ಮಾಡ್ತೀವಿ. ಅಂದರೆ ಏನಕ್ಕೋಸ್ಕರ ವಿಸಿಟ್ ಮಾಡ್ತೀವಿ ಅಂದರೆ, ಪಾಪ ಅವ್ರು ಇವಾಗ ಒಂದು 3 ಲಕ್ಷ ಅಂದ್ಕೊಂಡಿರ್ತಾರೆ, ಅಲ್ಲೋದ್ಮೇಲೆ 1 ಲಕ್ಷ ಜಾಸ್ತಿ ಆಗೋದು, ಇಲ್ಲಾಂದ್ರೆ 1 ಲಕ್ಷ ಕಮ್ಮಿ ಆಗ್ಬೋದು. ಆದರೆ ಇವಾಗ ಜಮೀನು ಯಾವ ಥರ ಸ್ಕ್ವೇರ್ ಇದ್ದರೆ ಕಮ್ಮಿ ಬೀಳುತ್ತೆ ಕಲ್ಲು, ಸ್ವಲ್ಪ ಉದ್ದ ಆಗೋದೇ ಆಗಲಿ ಇಲ್ಲಾಂದರೆ ಅಗಲ ಆಗೋದೇ ಆಗಲಿ, ಅದಾದರೆ ಸ್ವಲ್ಪ ಜಾಸ್ತಿ ಬೀಳುತ್ತೆ. ಒಂದು ಎಕರೆಗೆ ಮ್ಯಾಕ್ಸಿಮಮ್ ಅಂದ್ರೆ ಒಂದು 180 ಕಲ್ಗಂಟು ಬೀಳುತ್ತೆ. ಒಂದೊಂದು ಜಾಗದಲ್ಲಿ 200 ಬೀಳುತ್ತೆ, ಒಂದು ಜಾಗದಲ್ಲಿ 300 ಬೀಳುತ್ತೆ. ಜಮೀನು ಯಾವ ಥರದಲ್ಲಿ ಇರುತ್ತೋ ಆ ಥರದಲ್ಲಿ ಕಲ್ಲು ಬೀಳುತ್ತೆ. ಇನ್ನೊಂದು ನಾವು ಅದೇ ಒಂದು 100 ಕಿಲೋಮೀಟ್ರ್ ಒಳಗಾದರೆ ಅಡ್ವಾನ್ಸ್ ತೊಗೊಳ್ಳದೆ ಹೋಗಿ ಜಮೀನೆಲ್ಲ ವಿಸಿಟ್ ಮಾಡಿ ಆಮೇಲೆ ಅಡ್ವಾನ್ಸ್ ತೊಗೋತೀವಿ. 100 ಕಿಲೋಮೀಟ್ರ್ ಮೇಲಾದರೆ ಒಂದು 5,000 10,000 ಅಂದರೆ ನಾವು ಏನಕ್ಕೋಸ್ಕರ 5,000 10,000 ಹಾಕ್ಸ್ಕೋತೀವಿ ಅಂದರೆ, ಇವಾಗ ಕರೆಸ್ತಾರೆ ಒಬ್ಬೊಬ್ಬರು, ಆಮೇಲೆ ಬೇಡ ಅನ್ನೋದು, ಆಮೇಲೆ ಫೋನ್ ಎತ್ತೆ ಆಗೋದು, ಆ ಥರ ಎಲ್ಲ ಮಾಡ್ತಾರೆ. ಅದಕ್ಕೋಸ್ಕರ ಒಂದು 100 ಕಿಲೋಮೀಟ್ರ್ ಆದರೆ ಏನೋ ಒಂದು 2-3 ಸಾವಿರ ಆಗುತ್ತಲ್ಲ ಅಂತ ನಾವೇ ಹೊಂಟೋಯ್ತೀವಿ. ಅದ್ರ ಮೇಲೆ ಹೋದರೆ ಒಂದು 5,000 10,000 ಹಾಕ್ಸ್ಕೊಂಡು ಆಮೇಲೆ ಹೋಯ್ತೀವಿ. ಜಮೀನು ಹತ್ರ ಹೋದ್ಮೇಲೆ ಅಳತೆ ಮಾಡಿ ಇಷ್ಟು ಕಲ್ಲು ಬೀಳುತ್ತೆ, ಇಷ್ಟು ಅಮೌಂಟ್ ಆಗುತ್ತೆ ಅಂತ ಹೇಳಿ ಅವ್ರು ಓಕೆ ಅಂದರೆ ಕೆಲಸ ಸ್ಟಾರ್ಟ್ ಮಾಡ್ಕೊಡ್ತೀವಿ. ಆಮೇಲೆ ಇನ್ನೊಂದು ನಮ್ಮ ಹತ್ರ ಏನು ಅಮೌಂಟ್ ಯಾವ ಥರ ಇರುತ್ತೆ ಅಂದರೆ, ಕಲ್ಲು ಬಂದಾಗ ಕಲ್ಲು ಅಮೌಂಟ್ ಇರುತ್ತೆ, ತಂತಿ ಮೇಸ್ ಬಂದಾಗ ತಂತಿ ಮೇಸ್ ಅಮೌಂಟ್ ಇರುತ್ತೆ, ಕೆಲಸ ಮುಗಿದ್ಮೇಲೆ ಲೇಬರ್ದು ಇರುತ್ತೆ. 3 ಟೈಮ್ ಅಮೌಂಟ್ ತಗೋತೀವಿ. ಕಲ್ಲು ಬಂದಾಗ ಕಲ್ಲು ಅಮೌಂಟು, ತಂತಿ ಬಂದಾಗ ತಂತಿ ಅಮೌಂಟು, ಕೆಲಸ ಎಲ್ಲ ಮುಗಿದ್ಮೇಲೆ ಲೇಬರ್ದು ಏನಿರುತ್ತೋ ಲೇಬರ್ದು ಆ ಥರ ತೊಗೋತೀವಿ. ಸರ್ ಇವಾಗ ನೋಡ್ತಾ ಇದ್ರಲ್ಲ, ಒಂದು ಕಲ್ಲಿಂದ ಕಲ್ಲಿಗೆ ಇದು 6 ಅಡಿಯಿಂದ 6 ಅಡಿಗೆ ಐತೆ. 6 ಅಡಿಯಿಂದ 6 ಅಡಿಗೆ ಏನಕ್ಕೋಸ್ಕರ ಹಾಕ್ಸ್ಕೋಬೇಕು ಅಂದರೆ, ಇವಾಗ ಒಂದು ಚೂರು ದೂರ ಆಯಿತು ಅಂದ್ಕೊಳ್ಳಿ, ಈ ಕಲ್ಲಿಲ್ಲ ಅಂದ್ಕೊಳ್ಳಿ, ಇವಾಗ 12 ಅಡಿ ಆಯಿತು ಅಂದ್ಕೊಳ್ಳಿ, ಹಿಂಗೆ ಅಲ್ಲಾಡ್ಸಿದ್ರೆ ಫುಲ್ ಲೂಸ್ ಆಗೋಗುತ್ತೆ, ಆ ಕಡೆ ಈ ಕಡೆ ಶೇಕ್ ಆಗುತ್ತೆ. ಇವಾಗ ಅದೇ 6 ಅಡಿಯಿಂದ 6 ಅಡಿ ಇರೋದ್ರಿಂದ ಇವಾಗ ನೋಡಿ ಹಿಂಗೆಲ್ಲ ಅಲ್ಲಾಡ್ಸಿದ್ರು ಅಲ್ಲಾಡಲ್ಲ, ಬಿಗಿ ಇರುತ್ತೆ. ಅದಕ್ಕೋಸ್ಕರ ಎಲ್ಲೇ ಮಾಡಿಸ್ಕೊಳ್ಳಿ, ಯಾರ ಕೈಯಲ್ಲೇ ಮಾಡಿಸ್ಕೊಳ್ಳಿ, 6 ಅಡಿಯಿಂದ 6 ಅಡಿಗೆ ಹಾಕ್ಸ್ಕೊಂಡ್ರೆ ಉತ್ತಮ ಇರುತ್ತೆ ಸರ್ ಕೆಲಸ ಎಲ್ಲ ವರ್ಕು. ಆಮೇಲೆ ನಮ್ಮ ಹತ್ರ 7 ಕಲ್ಲಿಗೆ 2 ಸಪೋರ್ಟ್ ಕಲ್ಲಿರುತ್ತೆ. ಈ ಸಪೋರ್ಟ್ ಕಲ್ಲು ಏನಕ್ಕೋಸ್ಕರ ಕೊಡೋದು ಅಂದರೆ, ಬಿಗಿ ಇರಲಿ ಅನ್ನೋ ಉದ್ದೇಶದಲ್ಲಿ ಕೊಡ್ತೀವಿ. ಆಮೇಲೆ ಕಲ್ಲೆಲ್ಲ ಟೈಟ್ ಇರಲಿ ಅನ್ನೋ ಉದ್ದೇಶದಲ್ಲಿ ಒಂದು ಕೊಡ್ತೀವಿ. ಅಂದರೆ ಇದು ಎಷ್ಟು ಹತ್ರ ಕೊಡ್ಸ್ಕೊತಾರೋ ಅಷ್ಟು ಸೇಫ್ಟಿ ಇರುತ್ತೆ. ನಾವು 7 ಕಲ್ಲಿಗೆ 2 ಕೊಡ್ತೀವಿ, ಕೊಡ್ಸ್ಕೊಳ್ಳೋರು 8 ಕಲ್ಲು ಕೊಡ್ಸ್ಕೊತಾರೆ, 6 ಕಲ್ಗೂ ಕೊಡ್ಸ್ಕೊತಾರೆ. ಗೊತ್ತಿರೋರು ಇವಾಗ ಇದ್ರ ಬಗ್ಗೆ ಗೊತ್ತಿರೋರೆಲ್ಲ ಹತ್ರ ಕೊಡ್ಸ್ಕೊತಾರೆ, ಇದ್ರ ಬಗ್ಗೆ ಗೊತ್ತಿಲ್ಲ ಅಂದರೆ 15 ಕಲ್ಗೆ ಹಾಕು, 20 ಕಲ್ಗೆ ಹಾಕು ಅಂತಾರೆ. ಇನ್ನು ಇದು 7 ಕಲ್ಗೆ 2 ಹಾಕ್ಸ್ಕೊಂಡ್ರೆ ಉತ್ತಮ ಸರ್ ಕಸ್ಟಮರ್. ಯಾವ ಥರ ಹಣ್ಣಿನ ಗಿಡ ಆಗಲಿ, ತೆಂಗಿನ ಸಸಿ ಆಗಲಿ ಪ್ರತಿಯೊಂದು ಹಾಕವ್ರೆ. ಇದನ್ನು ಇವಾಗ ನಾಶ ಮಾಡೋಕ್ಕೆ ಹೋಗಲ್ಲ, ಏನೂ ಇಲ್ಲ. ನಾವು ಇವಾಗ ಗೇಟಿಂದ ಬಂದು ನಾವು ಬಂದಿದ್ದೀವಿ, ಇವಾಗ ನಾವು ಈಚೆಗೆ ಹೋದ್ರೆ ಗೇಟ್ ಹಾಕೋತಾರೆ. ಅದಕ್ಕೋಸ್ಕರ ಒಂದು ಸತಿ ಫೆನ್ಸಿಂಗ್ ಹಾಕ್ಸ್ಕೊಂಡ್ರೆ ಸರ್ ನಮ್ಮ ರೈತರು ಅವ್ರಿಗೆ ಒಂದು 30ರಿಂದ 40 ವರ್ಷ ಸೆಕ್ಯೂರಿಟಿ ಥರ ಕಾಯುತ್ತೆ ಸರ್ ನಮ್ಮ ವರ್ಕು. ನಮಗೆ ಓನರ್ ಒಂದು ಸತಿ ಕೆಲಸ ಕೊಟ್ಟರೆ ಅವರು ಫಸ್ಟ್ನೇ ದಿನ ದಾರ ಕಟ್ಟೋ ದಿನ ಒಂದು ದಿನ ಬಂದರೆ ಒಂದು 2 ಅವರ್ 3 ಅವರ್ ಇದ್ದರೆ ಕೆಲಸ ಆಗೋ ಗಂಟೆ ಅವ್ರು ಬರೋದೇ ಬೇಡ, ಫೋನಲ್ಲೇ ಮಾತಾಡ್ಕೋತಾ ಇರ್ತೀವಿ. ಸರಿ, ಕೆಲಸ ಅವ್ರಿಗೂ ಪಾಪ ಏನೋ ಬೇರೆ ಕಡೆ ಕೆಲಸಗಳು ಇರ್ತವೆ, ಆಮೇಲೆ ಆಫೀಸ್ಗಳು ಇರ್ತವೆ, ಕೆಲ್ಸಕ್ಕೆ ರಜಾ ಕೊಟ್ಟು ಬರೋಕ್ಕಾಗಲ್ಲ. ಅದಕ್ಕೋಸ್ಕರ ಒಂದು ಸತಿ ದಾರ ಕಟ್ಕೊಟ್ರೆ ನಮ್ಮ ಲೇಬರ್ ಜೊತೆ ನಮ್ಮ ಹುಡುಗರು ಒಬ್ರು ಇರ್ತಾರೆ ಕೆಲಸ ನೋಡ್ಕೊಳ್ಳೋರು. ಇವಾಗ ಯಾರಾದರೂ ತೊಂದರೆ ಮಾಡೋದೇ ಆಗಲಿ ಏನಾದರೂ ಆದರೆ ಓನರ್ ಕಾಲ್ ಮಾಡ್ತೀವಿ, ಸರ್ ಈ ಥರ ಆಗೈತೆ ಬನ್ನಿ ಅಂತೀವಿ, ಆ ಥರ ಇರುತ್ತೆ. ಒಂದು ಸತಿ ನಮಗೆ ಕೆಲಸ ಕೊಟ್ಟು ನೋಡಿದ್ರೆ ಸರ್ ಊಟ ಆಗಲಿ ತಿಂಡಿ ಆಗಲಿ ಪ್ರತಿಯೊಂದು A to Z ನಮ್ಮದೇ ಇರುತ್ತೆ. ಕಸ್ಟಮರ್ ಏನೂ ಕೊಡೋದಿಲ್ಲ. ಅವ್ರ ಜಮೀನು ಅಮೌಂಟು ಎರಡಿದ್ದರೆ ಅವ್ರ ಕೆಲಸ ಮುಗಿದ್ಮೇಲೆ ನಾವೇ ಫೋನ್ ಮಾಡ್ತೀವಿ, ಸರ್ ಕೆಲಸ ಮುಗ್ದೈತೆ ಬನ್ನಿ, ಕೌಂಟಿಂಗ್ ತೊಗೊಂಡು ಇನ್ನು ಅಮೌಂಟ್ ಏನಾಯಿತು ಅದು ಸೆಟ್ಲ್ ಮಾಡಿ ಅಂತ ಹೇಳ್ತೀವಿ. ಇನ್ನೊಂದು ನಮ್ಮ ಹತ್ರ ಏನು ಬೆನಿಫಿಟ್ಟು ಅಂದರೆ ಅವ್ರಿಗೆ ನಮ್ಮ ಕೆಲಸನೇ ಅವ್ರಿಗೆ ಬೆನಿಫಿಟ್ಟು. 30ರಿಂದ 40 ವರ್ಷ ಜಗ್ಗಾಡಲ್ಲ ಸರ್ ವರ್ಕು, ಆ ಥರದಲ್ಲಿ ವರ್ಕ್ ಮಾಡಿಕೊಡ್ತೀನಿ.
ಆಲ್ ಓವರ್ ಕರ್ನಾಟಕ ಎಲ್ಲಿ ಬೇಕಾದ್ರೂ ಮಾಡ್ತೀನಿ. ನಮ್ಮ ಚಿಕ್ಕ ಏಜ್ ಇರ್ಬೋದು, ನಾನು ಕೆಲಸ ಮಾಡಿದ್ರು 500ರಿಂದ 600 ಕೆಲಸ ಮಾಡಿದ್ದೀನಿ. ಎಲ್ಲೂ ಇದುವರೆಗೂ ಒಂದು ಕೆಟ್ಟ ಹೆಸ್ರು ಬಂದಿಲ್ಲ, ಒಂದು ಕಾಲ್ ಬಂದಿಲ್ಲ, ನಿನ್ನ ಕೆಲಸ ಈ ಥರ ಆಗೈತಪ್ಪ, ಈ ಥರ ಕಲ್ಲುಗಳೆಲ್ಲ ಬಿದ್ದೋಗೈತೆ ಅಂತ. ಆ ಥರದಲ್ಲಿ ವರ್ಕ್ ಮಾಡ್ಕೊಡ್ತೀನಿ, ಅತಿ ಕಮ್ಮಿ ಬೆಲೆಯಲ್ಲಿ ಮಾಡ್ಕೊಡ್ತೀನಿ ಸರ್. ಒಂದು ಸತಿ ಕೆಲಸ ಕೊಟ್ಟು ನೋಡಿ, ಇವಾಗ ವರ್ಕ್ ಮಾಡ್ತಾರೆ ನನ್ನದೇ ಜಮೀನು ಅಂತ ಆ ಥರದಲ್ಲಿ ನಿಂತು ವರ್ಕ್ ಮಾಡ್ಕೊಡ್ತೀನಿ ಅತಿ ಕಮ್ಮಿ ಬೆಲೆಯಲ್ಲಿ ಸರ್. ಆಲ್ ಓವರ್ ಕರ್ನಾಟಕ ಎಲ್ಲಿ ಬೇಕಾದ್ರೂ ಮಾಡ್ಕೊಡ್ತೀನಿ ಸರ್. ಇವಾಗ ಇನ್ನು ಸುಮಾರು ಜನ ಇವಾಗ ಏನು ಮಾಡ್ತಾವ್ರೆ ಅಂದರೆ, ಸರ್ ನಾವು CC camera free ಕೊಡ್ತೀವಿ, ಒಂದು ರೋಟ್ರಿ ಫ್ರೀ ಕೊಡ್ತೀನಿ ಅಂತೆಲ್ಲ ಹೇಳ್ತಾರೆ. ಅದೆಲ್ಲ ಸುಳ್ಳು ಸರ್. ಇವಾಗ ಒಂದು ಕಲ್ಲಿಂದ ಕಲ್ಗೆ ಒಂದು 50 ರೂಪಾಯಿ 30 ರೂಪಾಯಿ ಜಾಸ್ತಿ ತೊಗೊಂಡ್ರೆ ಇವಾಗ CC ಕ್ಯಾಮ್ರಾನು ಕೊಡ್ತಾರೆ, ಟಿಲ್ಲರು ಕೊಡ್ತಾರೆ, ಒಂದು ಕಾರು ಕೊಡ್ತಾರೆ. ಒಂದು 100 ರೂಪಾಯಿ ಒಂದು ಕಲ್ಲಿಂದ ಜಾಸ್ತಿ ತೊಗೊಂಡ್ರೆ ಒಂದು 2,000 ಕಲ್ಲು ಬಿದ್ದರೆ ಒಂದು ಕಾರು ಕೊಡ್ಬೋದು ನಿಮಗೆ. ಸರ್ ನಮ್ಮ ಕೆಲಸ ಮಾಡಿಸ್ಕೊಂಡಿದ್ದೀರಿ ತಗೋರಿ ಒಂದು ಕಾರು ಅಂತ. ಅವೆಲ್ಲ ಸುಳ್ಳು ಸರ್. ಕೆಲಸ ನೋಡಿ ಯಾರು ಮಾಡ್ತಾರೆ ಅಂತ ನಂಬಿಕೆ ಇರ್ತಾನೆ ಅಂದ್ಬಿಟ್ಟು ನೋಡಿಕೊಂಡು ಕೆಲಸ ಕೊಡಿ. ನಮಗೂ ಕೆಲಸ ಕೊಡಬೇಕು ಅಂದ್ರೆ ನಿಮಗೂ ಇವಾಗ ಭಯ ಇರುತ್ತೆ, 5,000 10,000 ಅಡ್ವಾನ್ಸ್ ತಗೊಂಡು ಹೊಂಡೈತಾರೆ ಅಂತ. ಅದಕ್ಕೋಸ್ಕರ ನೀವು ಎಲ್ಲಿ ಕೆಲಸ ಮಾಡಿದ್ದೀರಾ ತೋರಿಸಿ ಅಂದ್ಬಿಟ್ಟು, ಇಲ್ಲಾಂದ್ರೆ ಓನರ್ ನಂಬರ್ ಕೊಡಿ ಅಂತ ನಮ್ಮ ಹತ್ರ ನಂಬರ್ ತೊಗೊಂಡು ಅವ್ರ ಹತ್ರ ಮಾತಾಡ್ಕೊಂಡು ಆಮೇಲೆ ನಮ್ಗೆ ಕೆಲಸ ಕೊಡಿ
ನೀವು ಏನೇನು ಕೆಲಸ ಮಾಡ್ತೀರಾ ಸರ್?
ಸರ್. ನಾವು ಇದು ಬಾಡ್ವೇರ್ ತಂತಿ ಕೆಲಸ ಮಾಡ್ತೀನಿ, ಅದು ಬಿಟ್ಟರೆ ಮೆಸ್ ಹಾಕ್ಕೊಡ್ತೀನಿ, ಅದು ಬಿಟ್ಟರೆ ಕಾಂಪೌಂಡ್ ವಾಲ್ ಮೂರು ಮಾಡ್ಕೊಡ್ತೀನಿ ಸರ್. ಕಸ್ಟಮರ್ ಯಾವ ಥರ ಕೇಳ್ತಾರೋ ಆ ಥರದಲ್ಲಿ ವರ್ಕ್ ಮಾಡ್ಕೊಡ್ತೀನಿ. ಬನ್ನಿ ಸರ್, ಇನ್ನೊಂದು ಪ್ಲಾಟ್ ಐತೆ ಇವ್ರದ್ದೇ, 5 ಎಕರೆ ಪ್ಲಾಟ್ ಮಾಡ್ತಾಯಿದ್ದೀನಿ. ಓನರು ಅಲ್ಲೇ ಅವರೇ, ಲೇಬರು ಅಲ್ಲೇ ಅವರೇ, ತೋರಿಸ್ತೀನಿ ಬನ್ನಿ ಸರ್.
ಎಲ್ಲರಿಗೂ ನಮಸ್ಕಾರ. ರವಿ ಅಂತ ನನ್ನ ಫ್ರೆಂಡು, ಈ ಮೆಸ್ ಹಾಕಿರೋನು. ಈತ ಯೂಟ್ಯೂಬಲ್ಲಿ ನನಗೆ ಇದು ಕಳಿಸಿದ್ರು, ಈ ಥರ ಮೆಸ್ ಹಾಕ್ತೀವಿ ಅಂತ. ನಾನು ಇದಕ್ಕಿಂತ ಮುಂಚೆ ಒಂದು ಸುಮಾರು ಜನ ನೋಡಿದ್ದೆ, ಒಂದು 7-8 ಜನನ. ಯಾರು ಈ ಥರ ಮೆಸ್ಸು ಈ ಥರ ಕಲ್ಲು ನೋಡಿ ಇಲ್ಲೆಲ್ಲ ಹಾಕಿರೋ ಈ ಥರ ಕಲ್ಲುಗಳೆಲ್ಲ ಯಾರೂ ಹಾಕಿರಲಿಲ್ಲ. ಆತ ಮಾಡಿದ್ದು ನನಗೆ ಭಾಳ ಇಷ್ಟ ಆಯಿತು. ರೀಸನಬಲ್ ರೇಟು, ಬಳ್ಳಾರಿ ಕಲ್ಲಿದು. ಆತ ನಿಂತ್ಕೊಂಡು ಮಾಡಿಸ್ತಾನೆ ಕಲ್ಲನ್ನ. ಒಂದು 20 ಜನ ಬಂದಿರ್ತಾರೆ, ಎಲ್ಲ ಕೂಲಿಯವರೆಲ್ಲ ಒಂದು 20 ಜನ ಇರ್ತಾರೆ. ಅವರೆಲ್ಲ ತುಂಬ ಚೆನ್ನಾಗಿ ಮಾಡ್ತಾರೆ. ಊಟ ಗೀಟ ಅಡುಗೆ ಎಲ್ಲ ಇಲ್ಲೇ ಮಾಡ್ಕೊಂಡಿದ್ದು ಕೆಲಸ ಮಾಡ್ಕೊಂಡು ಹೋಗ್ತಾರೆ. ನಾನೊಂದು 8 ಎಕರೆ ತೊಗೊಂಡಿದ್ದೀನಿ ತುರುವೇಕೆರೆ ಪಕ್ಕದಲ್ಲಿ, ಅಲ್ಲಿ ಬೆಂಕಿಕೆರೆ ಅಂತ ಇದೆ, ಅಲ್ಲಿ ತೊಗೊಂಡಿದ್ದೀನಿ. ಆ ಜಾಗದಲ್ಲಿ ಫುಲ್ ಮಾಡಿದ್ದಾರೆ. ಇನ್ನೂ ಒಂದು 4 ಎಕರೆ ತೊಗೊಂಡಿದ್ದೀನಿ, ಅದನ್ನು ಮಾಡ್ತಾರೆ. ಏನೂ ತೊಂದರೆ ಇಲ್ಲ. ಸಾರ್ವಜನಿಕರು ಅವ್ರನ್ನ ಉಪಯೋಗಿಸ್ಕೊಬೇಕು ಅಂತ ಕೇಳ್ಕೊತೀನಿ. ಪಕ್ಕಾ ಕೆಲಸ, ಏನಾದ್ರ ಬಗ್ಗೆ ಡೌಟೇ ಮಾಡೋಂಗಿಲ್ಲ. ನೀವು ಈ ಮನೆಗೆ ಹೋದ್ರೂ ಆ ಕೆಲಸ ಪಕ್ಕಾ ಇರ್ತದೆ. ನೀವೇನೇ ಬಂದು ಕಂಬಿ ಅಲ್ಲಾಡಿಸಿ ಕಲ್ಲು ಅಲ್ಲಾಡಿಸಿ ಯಾವುದೇ ರೀತಿಲಿ ಏನೇ ಮಾಡಿದ್ರು ಯಾವುದು ರಿಮಾರ್ಕ್ ಅನ್ನೋದು ಇರೋದಿಲ್ಲ. ಫಸ್ಟ್ ಕ್ಲಾಸಾಗಿ ಮಾಡ್ತಾರೆ. ನೀವು ಉಪಯೋಗಿಸ್ಕೊಳ್ಳಿ ಸರ್. ನಾನು ಬೆಂಗಳೂರಿಂದ ಬಂದು ಇಲ್ಲಿ ಕೊಟ್ಟಿರೋದು ಕೆಲಸ ಅವ್ರಿಗೆ. ಒಳ್ಳೆ ಹುಡುಗ ರವಿ, ಸೂಪರಾಗಿ ಮಾಡ್ತಾನೆ, ರೀಸನಬಲ್ ಆಗಿರುತ್ತೆ. ಯಾರಾದರೂ ಕೆಲಸ ಮಾಡ್ತೀನಿ ಅಂದರು ಬೇರೆಯವರು ಅರ್ಧಂಬರ್ಧ ಮಾಡ್ಬಿಟ್ಟು ನಾವು ಅಷ್ಟೇ ಮಾಡೋದು ಅಂತ ದುಡ್ಡು ಇಸ್ಕೊಂಡು ಹೊರ್ಟೋಗ್ತಾರೆ. ಈತ ಆ ಥರ ಅಲ್ಲ, ಪಾಪ ಒಳ್ಳೆ ಹುಡುಗ, ಏನು ಬೇಕಾ ಮಾಡಿಸ್ಕೊಳ್ಳಿ ಸರ್, ನಂದೇ 2 ರೂಪಾಯಿ ಲಾಸ್ ಆದರೂ ಪರವಾಗಿಲ್ಲ, ನಿಮ್ಮಂಥ ಜನ ಬೇಕು ಅಂತ ಕೇಳ್ತಾನೆ. ಅಂಥ ಒಳ್ಳೆ ಹುಡುಗ ರವಿ, ನೀವು ಮಾಡಿಸ್ಕೊಳ್ಳಿ ಸರ್. ಸಾರ್ವಜನಿಕರು ಈ ಥರ ಮಿಸ್ ಹಾಕ್ಬೇಕಾದ್ರೆ ಈತನ ಉಪಯೋಗಿಸ್ಕೊಳ್ಳಿ ಸರ್. ಎಲ್ಲರಿಗೂ ಕೇಳ್ಕೊತೀನಿ ಸರ್, ಬೇಡ್ಕೋತೀನಿ ಸರ್.